Audio Jungle. Audio Jungle.
Hi, ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ವಿಡಿಯೋ ಟಾಪಿಕ್ ಅಲ್ಲಿ ಏನಂದ್ರೆ, ನಾವು ಮನೆಯಲ್ಲಿ ಕೆಲವೊಂದು ಸಸ್ಯಗಳನ್ನ ಅಥವಾ ಗಿಡಗಳನ್ನ ನೆಡುವುದರಿಂದ ಅದು ಮನೆಯಲ್ಲಿ ಸಕಾರಾತ್ಮಕತೆ ಮತ್ತು ನಮ್ಗೆ ಪಾಸಿಟಿವ್ ಎನರ್ಜಿಯನ್ನ ತರುತ್ತೆ ಅನ್ನೋದು ನಂಬಿಕೆ. ಅದೇ ರೀತಿಯಲ್ಲಿ ಕೆಲವೊಂದು ಗಿಡಗಳು ಸಾವಿಗೂ ಕೂಡ ಕಾರಣವಾಗಬಹುದು. ಅಂತಹ ಕೆಲವು ಅಶುಭ ಮತ್ತು ಅಪಾಯಕಾರಿ ಗಿಡಗಳ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಯೋಣ. ಇನ್ನು ಪ್ರತಿಯೊಬ್ಬರು ಕೂಡ ತಮ್ಮ ಮನೆಯಲ್ಲಿ ಸಣ್ಣ ತೋಟವನ್ನಾದ್ರೂ ಮಾಡ್ಬೇಕು ಅಂತ ಇಷ್ಟಪಡ್ತಾರೆ. ಅಂದ್ರೆ ಪರಿಮಳಯುಕ್ತವಾದ ಮತ್ತು ಸುಂದರವಾದ ಹೂವಿನ ತೋಟವನ್ನ ಮಾಡುವುದು ಎಲ್ಲರೂ ಕೂಡ ಒಂದು ರೀತಿಯ ಆಸೆ ಅಂತಾನೆ ಹೇಳ್ಬೋದು. ಅದೇ ರೀತಿ ಕೆಲವೊಂದು ಗಿಡಗಳು ಮಾತ್ರ ನಮ್ಮ ಮನೆಯಲ್ಲಿ ಪಾಸಿಟಿವ್ ಎನರ್ಜಿ ಮತ್ತು ಸಕಾರಾತ್ಮಕ ಶಕ್ತಿಯನ್ನ ತರುತ್ತೆ. ಆದ್ರೆ ಇನ್ನು ಕೆಲವೊಂದು ಕೆಟ್ಟ ಪರಿಣಾಮವನ್ನ ಕೂಡ ಬೀಳುತ್ತೆ. ಅಂದ್ರೆ ಕೆಲವೊಂದು ಗಿಡಗಳು ಕೆಟ್ಟ ಪರಿಣಾಮವನ್ನು ಬೀರುತ್ತೆ ಮತ್ತು ಇದು ಸಾವಿಗೂ ಕೂಡ ಕಾರಣ ಆಗ್ಬೋದು. ಅಂತಹ ಅಪಾಯಕಾರಿ ಗಿಡಗಳ ಬಗ್ಗೆ ಒಂದೊಂದಾಗಿ ತಿಳಿಯೋಣ. ಮೊದಲನೆಯದಾಗಿ ಮುಳ್ಳಿನ ಗಿಡ. ಮುಳ್ಳಿನ ಗಿಡಗಳನ್ನ ಮನೆಯ ಒಳಗೆ ಅಥವಾ ಮನೆಯ ಸುತ್ತಲೂ ನೆಡಬಾರ್ದು. ಕೇವಲ ಗುಲಾಬಿಯನ್ನ ಹೊರತುಪಡಿಸಿ ಮನೆಯಲ್ಲಿ ಯಾವುದೇ ಮುಳ್ಳಿನ ಗಿಡಗಳನ್ನ ನೆಡುವುದನ್ನ ಅಶುಭ ಅಂತ ಪರಿಗಣಿಸಲಾಗುತ್ತೆ. ಇದು ಮನೆಯಲ್ಲಿ ನಕಾರಾತ್ಮಕ ಶಕ್ತಿಯ ಅರಿವನ್ನ ಹೆಚ್ಚಿಸುತ್ತೆ ಅಂತ ಹೇಳಲಾಗುತ್ತೆ. ಎರಡನೆಯದಾಗಿ ಹುಣಸೆ ಗಿಡ. ಹುಣಸೆ ಗಿಡವನ್ನ ಮನೆಯ ಸುತ್ತಲೂ ನೆಡಬಾರದು. ಹುಣಸೆ ಗಿಡದಲ್ಲಿ ದುಷ್ಟಶಕ್ತಿಗಳು ವಾಸಿಸುತ್ತದೆ ಅನ್ನೋದು ನಂಬಿಕೆ. ಆದ್ದರಿಂದ ಇದನ್ನ ಮನೆಯ ಬಳಿ ನೆಡಬಾರ್ದು. ಇನ್ನು ರಾತ್ರಿಯ ಹೊತ್ತಲ್ಲಿ ಹುಣಸೆ ಮರದ ಬಳಿ ಹೋಗ್ಬಾರ್ದು ಅನ್ನೋದು ಕೂಡ ನಂಬಿಕೆ. ಇನ್ನೊಂದು ಮತ್ತೊಂದು ಕಾರಣವೇನೆಂದ್ರೆ, ಹುಣಸೆ ಮರವು ಹೆಚ್ಚು ಬಲವಾಗಿರುತ್ತೆ ಮತ್ತು ಅದರ ಬೇರುಗಳು ದೂರ ಮತ್ತು ಆಳವಾಗಿ ಹರಡುತ್ತೆ. ಈ ಮರವು ಮನೆ ಸುತ್ತಲೂ ಇದ್ರೆ ಅದರ ಬೇರು ಮನೆಗೆ ಬಂದು ಅದು ಮನೆಗೂ ಕೂಡ ಹಾನಿಯನ್ನ ಉಂಟು ಮಾಡುತ್ತೆ. ಹೀಗಾಗಿ ಹುಣಸೆ ಮರವನ್ನ ನಮ್ಮ ಮನೆಯ ಹತ್ತಿರ ನೆಡಬಾರ್ದು ಅನ್ನೋದಕ್ಕೆ ಇನ್ನೊಂದು ಕಾರಣ. ಮೂರನೆಯದಾಗಿ ಮೆಹಂದಿ ಗಿಡ. ಅನೇಕ ಜನರು ತಮ್ಮ ಮನೆಯ ಸುತ್ತಲಿನ ಪ್ರದೇಶದಲ್ಲಿ ಅಂದ್ರೆ ಖಾಲಿ ಇದ್ದ ಜಾಗದಲ್ಲಿ ಮೆಹಂದಿ ಗಿಡವನ್ನು ನೆಡಲು ಇಷ್ಟಪಡ್ತಾರೆ. ಆದ್ರೆ ನಿಮ್ಗೆ ಗೊತ್ತಿರಲಿ, ಮೆಹಂದಿ ಗಿಡವನ್ನು ನೆಡುವುದು ಒಳ್ಳೆಯದಲ್ಲ. ಇದನ್ನ ಶುಭ ಸಂಕೇತ ಅಂತ ಪರಿಗಣಿಸಲಾಗುವುದಿಲ್ಲ. ಅಂದ್ರೆ ಮೆಹಂದಿ ಸಸ್ಯವು ಸಾಕಷ್ಟು ವೇಗವಾಗಿ ಹರಡುತ್ತದೆ ಮತ್ತು ಮನೆಯ ಸುತ್ತಲೂ ಮೆಹಂದಿ ಗಿಡಗಳನ್ನ ನೆಡುವುದು ಕುಟುಂಬದ ಸದಸ್ಯರ ಆರೋಗ್ಯದ ಮೇಲೆ ಕೆಟ್ಟ ಪರಿಣಾಮವನ್ನ ಬೀರುತ್ತದೆ ಅಂತ ನಂಬಲಾಗುತ್ತೆ. ಇದು ಮಾತ್ರವಲ್ಲದೆ ನಿಮ್ಮ ಮನೆಯ ಸುತ್ತಲೂ ನೀವು ಹತ್ತಿ ಮತ್ತು ಖರ್ಜೂರದ ಗಿಡವನ್ನ ಕೂಡ ಮನೆಯ ಬಳಿ ನೆಡಬಾರ್ದು. ಇದು ಕೂಡ ಅಶುಭ ಅಂತ ಪರಿಗಣಿಸಲಾಗುತ್ತೆ. ಇನ್ನು ಅರಳಿ ಮರವನ್ನ ನೀವು ಮನೆಯ ಸುತ್ತಲೂ ನೆಡಬಹುದು, ಯಾಕಂದ್ರೆ ಇದನ್ನ ಮಂಗಳಕರ ಅಂತ ಪರಿಗಣಿಸಲಾಗುತ್ತೆ.
Audio Jungle.